ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನವು ವಿಶ್ವಾವಸು ನಾಮ ಸಂವತ್ಸರ ದಕ್ಷಿಣಾಯಣ ಶರದೃತು ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಪಂಚಮಿ ದಿನ, ಭಾನುವಾರ ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಈ ದಿನ ಪಂಚಾಂಗ ಅಂದರೆ ಈ ದಿನ ವಾರ ಭಾನುವಾರ, ತಿಥಿ ಪಂಚಮಿ ಅಂದರೆ ರಾತ್ರಿ ಒಂದು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ ಇರ್ತದೆ. ನಕ್ಷತ್ರ ಬಂದು ಜ್ಯೇಷ್ಠ ನಕ್ಷತ್ರ ಬೆಳಿಗ್ಗೆ ಎಂಟು ಮೂವತ್ತರವರೆಗೂ ಇರ್ತದೆ. ಯೋಗ ಬಂದು ಅತಿಗಂಡ, ಕರ್ಣ ಬಂದು ಭವ. ಇದು ಈ ದಿನದ ಪಂಚಾಂಗ. ಆದ್ಮೇಲೆ ಈಗ ದ್ವಾದಶ ರಾಶಿಗಳ ಗೋಚಾರಕ್ಕೆ ಬಂದಾಗ ನೋಡಿ, ಮೇಷರಾಶಿಯವರಿಗೆ ಇವರಿಗೆಲ್ಲ ಆರೋಗ್ಯದಲ್ಲಿ ಅಭಿವೃದ್ಧಿ, ಮಕ್ಕಳ ಉದ್ಯೋಗದಲ್ಲಿ ಪ್ರಗತಿ, ಶಿಕ್ಷಣ ಕ್ಷೇತ್ರದ ನೌಕರರಿಗೆ ಬಹಳ ಶುಭ ಸುದ್ದಿಗಳು ಕೇಳ್ತದೆ ಇವತ್ತು. ರೈತರಿಗೆ ಕಾರ್ಯ ಪ್ರಗತಿ, ಕೃಷಿ ಕಾರ್ಮಿಕರಿಗೆ ಶುಭ, ಎಲ್ಲ ರೀತಿಯ ವ್ಯಾಪಾರಿಗಳಿಗೆ ಅಂದರೆ ಈ ಒಂದು ಅಂದರೆ ಮೇ ಎಲ್ಲ ರೀತಿ ಅಂದರೆ ಮೇಷರಾಶಿಯಲ್ಲಿರೋರಿಗೆ, ಈ ಮೇಷರಾಶಿ ಇರ್ತಕ್ಕಂಥ ಎಲ್ಲ ವ್ಯಾಪಾರಿಗಳಿಗೆ ಇವತ್ತು ಸಾಮಾನ್ಯವಾದ ಲಾಭ ಇರ್ತದೆ, ನಷ್ಟ ಇರೋದಿಲ್ಲ, ಸಾಮಾನ್ಯವಾದ ಲಾಭ ಇರ್ತದೆ. ನೀವು ಸೂರ್ಯ ಭಗವಾನನ್ನು ಧ್ಯಾನಿಸಿ, ಓಂ ನಮೋ ಸೂರ್ಯನಾರಾಯಣಾಯ ನಮಃ ಅಂಥೇಳಿ ಸಾಕು. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಬಣ್ಣ ಅದೃಷ್ಟ ಬಣ್ಣ. ಮೇಷರಾಶಿಯಿಂದ ವೃಷಭ ರಾಶಿಗೆ ಬಂದಾಗ ವೃಷಭ ರಾಶಿಯವರಿಗೆ ಈ ದಿನ ಸ್ಥಾನಮಾನಗಳು ಹೆಚ್ಚುತ್ತದೆ, ಕಾರ್ಯ ಪ್ರಗತಿ ಇದೆ, ನೆಮ್ಮದಿ ಇದೆ. ಸ್ವಯಂ ಉದ್ಯೋಗಿಗಳಿಗೆ ಬಹಳ ಶುಭಕರವಾದ ದಿನ. ಕೃಷಿ ವಲಯದಲ್ಲಿ ಹೆಚ್ಚು ಲಾಭ. ಔಷಧ ವ್ಯಾಪಾರಿಗಳು, ರಾಸಾಯನಿಕ ವಸ್ತುಗಳು ಮಾರ್ತಕ್ಕಂಥವರಿಗೆ ಬಹಳ ಶುಭಕರವಾದ ದಿನ. ಇವರು ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮೋ ನಮಃ ಅಂತ ಶನಿಗ್ರಹ ಧ್ಯಾನ ಮಾಡಬೇಕು. ನಾಲ್ಕು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ಈ ಮಿಥುನ ರಾಶಿಯವರಿಗೆ ಅಭಿವೃದ್ಧಿ ಪ್ರಯತ್ನಗಳ ಶುಭ. ಯಾವುದೋ ಪ್ರಯತ್ನ ಮಾಡ್ತಾ ಇರ್ತೀರಿ ನೀವು, ಅದರಲ್ಲಿ ಶುಭ ಕಾಣಿಸ್ತದೆ. ಕೌಟುಂಬಿಕ ವಿವಾದಗಳಿಂದ ದೂರ ಮತ್ತು ವಿವಾದಗಳಿಗೆ ಅಂತ್ಯ. ಇವತ್ತು ನಿಮ್ಮಲ್ಲಿರ್ತಕ್ಕಂಥ ಕೌಟುಂಬಿಕ ವಿವಾದಗಳಿಗೆ ಅಂತ್ಯ ಹಾಡ್ತೀರಿ. ಆರೋಗ್ಯದಲ್ಲಿ ಅಭಿವೃದ್ಧಿ, ಏನು ವ್ಯವಸಾಯ ವ್ಯವಸಾಯೋತ್ಪನ್ನ ಮಾರಾಟಗಾರರಿಗೆ ಶುಭ. ಅದರಲ್ಲಿ ಈ ತೆಂಗಿನಕಾಯಿ, ಈ ಹೋಮ ದ್ರವ್ಯಗಳು, ಪೂಜಾ ದ್ರವ್ಯಗಳು ಮಾಡ್ತಕ್ಕಂಥ ವ್ಯಾಪಾರಸ್ಥರಿಗೆ ಇವತ್ತು ಒಳ್ಳೆಯ ಲಾಭ ಸಿಗ್ತದೆ. ಶಿವನಾಮ ಸ್ಮರಣೆ ಮಾಡಿ. ಎಂಟು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಮಿಥುನದಿಂದ ಕರ್ಕಾಟಕ ರಾಶಿಗೆ ಬಂದಾಗ ನೋಡಿ, ಈ ದಿನ ಮಂದಗತಿ. ಇವತ್ತು ಮಾಡ್ತಕ್ಕಂಥ ಕೆಲಸಗಳಲ್ಲಿ ನಿಧಾನ. ಮಧ್ಯಾಹ್ನದ ನಂತರ ಹಣದ ಒಳಹರಿವು ಹೆಚ್ಚಳ. ಹಳೆಯ ಸ್ನೇಹಿತರಿಂದ ಲಾಭ ಮತ್ತು ಭೇಟಿ. ಎಲ್ಲ ಕಾರ್ಮಿಕರಿಗೆ ಶುಭ. ಎಲ್ಲ ಕಾರ್ಮಿಕರಿಂದ ಏನೋ ಅವರು ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಗ್ಬೋದು, ಸರ್ಕಾರಿ ನೌಕರರಾಗ್ಬೋದು, ಯಾವುದೇ ರೀತಿ ಕಾರ್ಮಿಕರಿಗೆ ಶುಭವಾದ ದಿನ. ಹೂವು, ಹಣ್ಣು, ತರಕಾರಿ ವ್ಯಾಪಾರ, ವೀಳ್ಯದೆಲೆ ಮಾಡ್ತಕ್ಕಂಥವ್ರಿಗೆ ಬಹಳ ಉತ್ತಮವಾದ ದಿನ. ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಧ್ಯಾನ ಮಾಡಿ. ಐದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ನೀಲಿಯ ಬಣ್ಣ ಅದೃಷ್ಟ ಬಣ್ಣ. ಕರ್ಕಾಟಕದಿಂದ ಸಿಂಹಕ್ಕೆ ಬಂದಾಗ ಜೀವನದಲ್ಲಿ ಯಶಸ್ಸು, ಮನೆಯಲ್ಲಿ ಶಾಂತಿ, ಕಾರ್ಯ ಪ್ರಗತಿ, ಮಕ್ಕಳಿಂದ ಶುಭ ಸುದ್ದಿ, ಸರ್ಕಾರಿ ನೌಕರಿಗೆ ಅಧಿಕಾರಿಗಳಿಗೆ ಸಹ ನೆಮ್ಮದಿಯ ದಿನ. ಈ ಪ್ಲಂಬರ್ಸು, ಎಲೆಕ್ಟ್ರಿಷಿಯನ್ಸು, ಕಾರ್ಪೆಂಟರ್ಸು, ಈ ಫ್ಯಾಬ್ರಿಕೇಟರ್ಸು ಇವರಿಗೆಲ್ಲ ಇವತ್ತು ಬಹಳ ಉತ್ತಮವಾದ ದಿನ. ನೀವೇನಪ್ಪ ಮಾಡಬೇಕಂದ್ರೆ ಗೋಗ್ರಾಸ, ಹಸುವಿಗೆ ಸ್ವಲ್ಪ ಬೆಲ್ಲನೋ ಬಾಳೆಹಣ್ಣೋ ಕೊಡಬೇಕೋ, ಅಥವಾ ಊಟ ಒಂದು ಎಲೆಯಲ್ಲಿ ತೆಗೆದುಕೊಂಡು ಹೋಗಿ ಅದ್ರ ಮುಂದೆ ಇಟ್ಟು ಅದಕ್ಕೆ ನಮಸ್ಕಾರ ಮಾಡಿಕೊಂಡ್ರೆ ಶುಭವಾಗುತ್ತೆ. ಎರಡು ಅದೃಷ್ಟ ಸಂಖ್ಯೆ ಆಗಿರ್ತಕ್ಕಂಥದ್ದು ಪಶ್ಚಿಮ, ಅದೃಷ್ಟ ದಿಕ್ಕಾಗಿರ್ತಕ್ಕಂಥದ್ದು ಕಪ್ಪು ಅದೃಷ್ಟ ಬಣ್ಣ ಆಗಿರ್ತದೆ. ಆದ್ಮೇಲೆ ಅಲ್ಲಿಂದ ಆಚೆಗೆ ಕನ್ಯಾ ರಾಶಿಯವರಿಗೆ, ಈ ಕನ್ಯಾ ರಾಶಿಯವ್ರಿಗೆ ಏನಪ್ಪ ಅಂದರೆ ಇವತ್ತು ನೋಡಿ ಯಾವಾಗಲೂ ಶುಭಕರವಾಗಿತ್ತು ಇವರಿಗೆ. ಇವಾಗ ಸ್ವಲ್ಪ ಕನ್ಯಾ ರಾಶಿಯವರಿಗೆ ಈ ಬುಧನ ಚಲನೆಯಿಂದ ಸ್ವಲ್ಪ ವ್ಯತ್ಯಾಸ ಆಗಿರ್ತಕ್ಕಂಥದ್ದು. ನೋಡಿ, ವೃಥಾ ಆರೋಪಗಳು, ವಾಗ್ವಾದ, ಅದು ಹೆಣ್ಣು ಮಕ್ಕಳಿಗೆ ಆರೋಗ್ಯದಲ್ಲಿ ವ್ಯತ್ಯಯ, ಮಕ್ಕಳಿಂದ ತೊಂದರೆ, ಕುಟುಂಬದ ಜನರಿಂದ ನಿಮಗೆ ಈ ದಿನ ಬೆಂಬಲ ಸಿಕ್ಕತ್ತೆ. ಇವುಗಳೆಲ್ಲ ತಡ್ಕೊಳ್ಳೋಕ್ಕೋಸ್ಕರ ಮನೆಯಲ್ಲಿ ನೆಮ್ಮದಿಯಾಗಿರ್ತದೆ. ಜವಳಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಉತ್ತಮವಾದ ದಿನ. ಶ್ರೀರಾಮ್ ಜಯರಾಮ್ ಜೈ ಜೈ ರಾಮ್ ಅಂತೇಳಿ ರಾಮನಾಮ ಸ್ಮರಣೆ ಮಾಡಿ. ಆರು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟ ಬಣ್ಣ. ಈ ಕನ್ಯಾ ರಾಶಿಯಿಂದ ತುಲಾರಾಶಿಗೆ ಬಂದಾಗ ಈ ದಿನ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ದೂರದ ಬಂಧುಗಳ ಆಗಮನ, ಇದರಿಂದ ಸಂತಸ ಸಂತೋಷ ಆಗ್ತದೆ ಅವ್ರು ಬಂದಿದ್ದು. ಅಭಿವೃದ್ಧಿ ಕಾರ್ಯಗಳಿಗೆ ಹಣ ತೊಡಗಿಸಲು ಪ್ರಯತ್ನ, ಉನ್ನತ ವ್ಯಾಸ ಮಾಡ್ತಾ ಇರ್ತಾರೆ ನೋಡಿ, ಎಮ್ ಎಸ್ ಮಾಡ್ತಾ ಇರ್ತಕ್ಕಂಥವ್ರು, ಇನ್ನು ಹೆಚ್ಚಿನ ಹೆಚ್ಚಿನ ಡಿಗ್ರಿಗಳು ಮಾಡ್ತಾ ಇರ್ತಕ್ಕಂಥವ್ರು, ಅವರಿಗೆಲ್ಲ ಇವತ್ತು ಒಳ್ಳೆ ಪ್ಲಸ್ ಪಾಯಿಂಟ್, ಒಳ್ಳೆ ಶುಭ ದಿನ. ಈ ಪ್ರಾವಿಷನ್ ಸ್ಟೋರ್ಸ್ ಹಾಕಿರ್ತಾರಲ್ಲ ರಿಟೇಲ್ ಟ್ರೇಡರ್ಸು, ಅವರಿಗೆ ಒಳ್ಳೆಯ ವ್ಯಾಪಾರ. ನಮ್ಮ ಸೂರ್ಯಾಗೆ ಚಂದ್ರಾಯ ಮಂಗಳಾಗೆ ಬುಧಾಗೆ ಚ ಅಂತೇಳಿ ನವಗ್ರಹ ಧ್ಯಾನ ಮಾಡಿ. ಅದೃಷ್ಟ ದಿಕ್ಕು ಪೂರ್ವ, ಅದೃಷ್ಟ ಸಂಖ್ಯೆ ಒಂದು, ಬಿಳಿ ಅದೃಷ್ಟದ ಬಣ್ಣ. ಅಲ್ಲಿಂದ ಆಚೆಗೆ ವೃಶ್ಚಿಕ ರಾಶಿಯವರಿಗೆ ಆದ್ಮೇಲೆ ಈ ದಿನ ನೋಡಿ ಇವರಿಗೆ ಪಾಪ ಮನೆಯಲ್ಲಿ ಅಶಾಂತಿ, ವೃಥಾ ನಿಂದನೆಗಳು, ಭಿನ್ನಾಭಿಪ್ರಾಯಗಳು ಇವೆಲ್ಲ ಆಗಿರ್ತಕ್ಕಂಥ ಸಮಯದಲ್ಲಿ ಮಕ್ಕಳು ಬಂದು ಸಮಾಧಾನ ಮಾಡ್ತಾರೆ. ವೃಥಾ ತಿರುಗಾಟ ಇರ್ತದೆ, ಧನ ನಷ್ಟ ಇರ್ತದೆ, ಸ್ವಲ್ಪ ಹುಷಾರಾಗಿರ್ತಕ್ಕಂಥ ವೃಶ್ಚಿಕ ರಾಶಿಯವರು. ಈ ನ್ಯಾಯವಾದಿಗಳು ಒಳ್ಳೆ ದಿನ ಇವತ್ತು ನೋಡಿ. ನ್ಯಾಯ ನ್ಯಾಯವಾದಿಗಳಿಗೆ ರಜೆ ಇದ್ರೂ ಸಹ ಇವತ್ತು ಒಳ್ಳೆ ಏನೋ ಹೊಸ ಹೊಸ ಕ್ಲೈಂಟ್ಸ್ ಸಿಗ್ತಾರೆ ಇವತ್ತು, ಹುಡ್ಕೊಂಡು ಬರ್ತಾರೆ ನಿಮ್ಮನ್ನು. ನೀವು ಗಣಪತಿಯನ್ನು ಧ್ಯಾನ ಮಾಡಿ. ಪಶ್ಚಿಮ ದಿಕ್ಕಿನಲ್ಲಿ ನಿಮಗೆ ಅದೃಷ್ಟ ಇದೆ. ಎರಡು ಅದೃಷ್ಟ ಸಂಖ್ಯೆ, ಕಪ್ಪು ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ ಆತ್ಮೇರೆ. ಅಲ್ಲಿಂದ ಆಚೆಗೆ ಧನುಸ್ ರಾಶಿಯವರಿಗೆ ನೋಡಿ, ಪ್ರಯತ್ನಕ್ಕೆ ತಕ್ಕ ಫಲ, ಮನೆಯಲ್ಲಿ ಶಾಂತಿ, ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಕೃಷಿಕರಿಗೆ ಕಾರ್ಮಿಕರಿಗೆ ಶುಭ ದಿನ, ವೈದ್ಯರಿಗೆ ಔಷಧ ವ್ಯಾಪಾರಿಗಳಿಗೆ ಶುಭಕರ. ರಾಮನಾಮ ತಾರಕಂ, ರಾಮನಾಮ ತಾರಕಂ, ರಾ ತಾರಕ ರಾಮನ ಧ್ಯಾನ ಮಾಡಿ. ದಾಶರಥ ಯುಗ್ಮಹೇ ಸೀತಾನಾಥಾಗಿದೆ ಮಹೇ, ರಾಮತಾರಕ ಮಂತ್ರವನ್ನು ಜಪಿಸಿ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದ್ ಉತ್ತರ ಉತ್ತಮವಾದ ದಿಕ್ಕು, ಹಳದಿ ಉತ್ತಮವಾದ ಬಣ್ಣ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಮಾನಸಿಕವಾಗಿ ಸದೃಢತೆ, ಬರುವ ಸಮಸ್ಯೆಗಳ ಬಗ್ಗೆ ಉತ್ತಮ ಕಾರ್ಯಸೂಚಿ, ವಿದ್ಯಾರ್ಥಿಗಳಿಗೆ ವಿದ್ಯಾಪ್ರಗತಿ, ಹಾಲಿನ ಉತ್ಪಾದಕರಿಗೆ ಒಳ್ಳೆಯ ಲಾಭ. ನವಗ್ರಹ ಜಪ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಅಲ್ಲಿಂದ ಆಚೆಗೆ ಕುಂಭರಾಶಿಗೆ ಬಂದಾಗೆ ವೃತ್ತಿಪರ ವ್ಯಾಪಾರಿಗಳಿಗೆ ಧನ ನಷ್ಟ. ನೋಡಿ, ಇವತ್ತು ಪ್ರೊಫೆಷನಲ್ಸ್ಗೆ ದುಡ್ಡು ನಷ್ಟ ಆಗ್ತದೆ. ಈ ಯಾರೋ ಕುಂಭರಾಶಿಯವರಿಗೆ ಯಾವುದೇ ತರಹದ ನಿರ್ಧಾರ ತೆಗೆದುಕೊಳ್ಳಲು ಶುಭ ದಿನವಲ್ಲ. ಮನೆಯಲ್ಲಿ ಅಶಾಂತಿ, ಎಲ್ಲ ರೀತಿಯ ವ್ಯಾಪಾರಸ್ಥರಿಗೆ ಒಂದು ಮಂದಗತಿಯ ಒಂದು ಬೆಳವಣಿಗೆ. ಈ ದಿನ ಗುರುಸ್ಮರಣೆ ಮಾಡಿ ಹುಷಾರಾಗಿರಿ. ನಾಲ್ಕು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕಿತ್ತಳೆ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಮೀನರಾಶಿಯವರು, ಮೀನರಾಶಿಯವರಿಗೆ ಈ ದಿನ ಶುಭ ಸುದ್ದಿ ಕೇಳುವ್ರಿ. ಮನೆಯಲ್ಲಿ ಶಾಂತಿ, ಅಭಿವೃದ್ಧಿ ಕಾರ್ಯಗಳ ಚಿಂತನೆ, ಮಕ್ಕಳ ಬಗ್ಗೆ ಹೆಮ್ಮೆ, ನೆಮ್ಮದಿ. ಎಲ್ಲ ರೀತಿಯ ವ್ಯಾಪಾರಸ್ಥರಿಗೆ ಯಾವುದೇ ವ್ಯಾಪಾರ ಮಾಡಿರ್ಬೋದು ಅವ್ರಿಗೆಲ್ಲ ಲಾಭ ಸಿಕ್ಕುತ್ತೆ. ಯಾರಿಗೆ? ಮೀನರಾಶಿಯವ್ರಿಗೆ ಮಾತ್ರ, ಎಲ್ರಿಗೂ ಅಲ್ಲ. ಶನಿ ಮಹಾತ್ಮನ್ನ ಶನೇಶ್ವರ ಯಜ್ಞೆ ಛಾಯಾಪುತ್ರ ಆಗಿದೆ ಮೆಹೆ ತನ್ನ ಮಂದ ಪ್ರಚೋದಿ ಅಂತಾಗಲಿ ಓಂ ಶನೇಶ್ವರಾಯ ನಮಃ ಅಂತೇಳಿ ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಆತ್ಮೇರೆ ಇದು ಈ ದಿನದ ದ್ವಾದಶ ರಾಶಿಗಳ ಗೋಚಾರ ಫಲ. ಆತ್ಮೇರೆ ಸಾಯಿ ಸ್ಮೃತಿ ವೀಕ್ಷಕರು ನಮ್ಮ ಈ ಕಾರ್ಯಕ್ರಮವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಂ ಶ್ರೀ ಸಾಯಿರಾಮ್.